ಕಳೆದ ವಿಜಯದಶಮಿಯಿಂದ ಇಲ್ಲಿಯವರೆಗೆ ಕರ್ನಾಟಕ ಮತ್ತು ದೇಶಾದ್ಯಂತ ಆರ್ ಎಸ್ ಎಸ್ ತನ್ನ ನೂರು ವರ್ಷದ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದೆ. ಆ ಸಂಭ್ರಮಾಚರಣೆಯನ್ನ ಕಂಡಂತಹ ಕೆಲ ಕಾಂಗ್ರೆಸ್ ನಾಯಕರು, ಇಲ್ಲಿಯ ಮಂತ್ರಿಗಳು ದಿಗಿಲುಗೊಂಡಿದ್ದಾರೆ, ಭುಗಿಲುಗೊಂಡಿದ್ದಾರೆ. ಕಾರಣ ಇಷ್ಟೇ, ಆರ್ ಎಸ್ ಎಸ್ ಬಲಿಷ್ಠ ಆಯ್ತು ಅಂದ್ರೆ ನಮ್ಮ ಸೋಲು ನಿಶ್ಚಿತ ಅಂತ ತಿಳ್ಕೊಂಡು ಇವತ್ತು ಆರ್ ಎಸ್ ಎಸ್ಗೆ ಬ್ಯಾನ್ ಮಾಡುವಂತಹದ್ದು, ಆರ್ ಎಸ್ ಎಸ್ ಚಟುವಟಿಕೆ ಸರ್ಕಾರಿ ಜಾಗದಲ್ಲಿ ನಡಿಬಾರದು ಅನ್ನುವಂತಹದ್ದು ಫರ್ಮಾನ್ ಅನ್ನ ಹೊರಡಿಸ್ತಾ ಇದ್ದಾರೆ. ಮತ್ತು ಆ ಸರ್ಕಾರಿ ನೌಕರರು ಕೂಡ ಆರ್ ಎಸ್ ಎಸ್ ಸಂಘಟನೆಯಲ್ಲಿ ಭಾಗವಹಿಸಬಾರದು ಅಂತ ಹೇಳ್ತಾ ಇದ್ದಾರೆ ಜಗದೀಶ್ ಶೆಟ್ಟರ್ ಒಂದು ಸುತ್ತೋಲೆಯನ್ನ ಇಟ್ಕೊಂಡು. ನಾನು ಇಲ್ಲಿಯ ಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಎಸ್ ಆರ್ ಬೊಮ್ಮಾಯಿ ಅವರು ಇದ್ದಾಗ ಅವರು ಒಂದು ಕೂಡ ಅವರು ಒಂದು ಸುತ್ತೋಲೆಯನ್ನ ಹೊರಡಿಸಿದ್ರು. ಮಸೀದಿಯಿಂದ ಸಾರ್ವಜನಿಕರ ಮಸೀದಿಯ ಮೇಲಿನ ಬುಂಗದಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ, ಅದನ್ನ ನಿಯಂತ್ರಣ ಆಗ್ಬೇಕು ಅಂತ ಒಂದು ಕಾನೂನು ಹೊರಡಿಸಿದ್ದಾರೆ. ಆರ್ ಎಸ್ ಎಸ್ ನಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದ್ದಾರಾದ್ರೆ ಆ ಬುಂಗಾದಿಂದ ಕೂಡ ತೊಂದರೆ ಆಗುತ್ತೆ. ಬೊಮ್ಮಾಯಿ ಅವರು ಆ ಲೆಟರ್ ಕೂಡ ಇಟ್ಕೊಂಡು ಇವರು ಅದಕ್ಕೂ ಕೂಡ ನಿರ್ಬಂಧ ಹೇರುವಂತ ಕೆಲಸ ಮಾಡಬೇಕು ಇಲ್ಲಿಯ ಕ ಮಂತ್ರಿಗಳು. ಅದನ್ನು ಬಿಟ್ಟು ಕೇವಲ ಹಿಂದೂ ಸಂಘಟನೆಗಳನ್ನ ಆರ್ ಎಸ್ ಎಸ್ ಅನ್ನ ಗುರಿಯಾಗಿಸಿಕೊಂಡು ಅವುಗಳಿಗೆ ತೇಜೋವಧೆ ಮಾಡುವಂತಹ ಕೆಲಸ ಇಲ್ಲಿಯ ಮಂತ್ರಿಗಳು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯವಾಗಿರುವಂತದ್ದು. ಆರ್ ಎಸ್ ಎಸ್ ಕನಸಿನಲ್ಲಿ ಬರ್ತಾ ಇದೆ ಖರ್ಗೆ ಅವರಿಗೆ. ಹೀಗಾಗಿನೇ ಇವರು ಅವಸರ ಅವಸರದಿಂದ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರಿತಾ ಇದ್ದಾರೆ. ಇದೇ ಪತ್ರ ನಮ್ಮ ಕಲ್ಯಾಣ ಕರ್ನಾಟಕದ ಭಾಗದ ರೈತರು ಬೆಳೆ ಹಾನಿಯಿಂದ ನೊಂದ್ಕೊಂಡಿದ್ದಾರೆ, ಅವರು ಚಿಂತೆ ಮಾಡ್ತಾ ಇದ್ದಾರೆ, ಇವ್ರಿಗೆ ತಕ್ಷಣ ಪರಿಹಾರ ನೀಡಿ ಅಂತೇಳಿ ಇವ್ರು ಲೆಟರ್ ಬರಲಿಲ್ಲ. ತಮಗೇನ್ ಬೇಕೋ, ತಮಗೇನ್ ಅವಶ್ಯಕತೆ ಇದೆಯೋ ಮತ್ತು ಮುಸ್ಲಿಮರಿಗೆ ಖುಷಿ ಪಡಿಸುವುದಕ್ಕೆ ಏನ್ ಮಾಡ್ಬೇಕೋ ಅದನ್ನ ಇವತ್ತು ಇಲ್ಲಿಯ ಸಚಿವರು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯವಾಗಿದೆ. ನನ್ನ ರಾಜ್ಯದಲ್ಲಿ ನಾನು ಇದನ್ನು ನಡ್ಸೋಕ್ ಬಿಡಂಗಿಲ್ಲ, ಆದ್ರೆ ನಿಮ್ಮ ರಾಜ್ಯ, ನಿಮ್ಮ ಜಿಲ್ಲೆಯಲ್ಲಿ ಇವತ್ತು ಏನಾಗ್ತಾ ಇದೆ, ಪ್ಯಾಲೆಸ್ತೈನ್ ಧ್ವಜ ತಗೊಂಡು ಕಲಬುರಗಿಯಲ್ಲಿ ಓಡಾಡ್ತಾ ಇದ್ದಾರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ನಮ್ಮ ಆ ನೂರು ವರ್ಷದ ಆರ್ ಎಸ್ ಎಸ್ ನ ಅವಮಾನ ಮಾಡ್ತಾ ಇದ್ದಾರೆ. ವಾಜೀದ್ ಅಹ್ಮದ್ ಅನ್ನುವಂತ ವ್ಯಕ್ತಿ ತನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮದಲ್ಲಿ ಒಂದು ಕೈಯಲ್ಲಿ ಭಗವದ್ ಧ್ವಜ ಇಟ್ಕೊಂಡು ಕೆಳಗಡೆ ಸಾವರ್ಕರ್ ಫೋಟೋ, ಅದ್ರ ಪಕ್ಕ ಬೂಟ್ ಇಟ್ಟು ಆರ್ ಎಸ್ ಎಸ್ಗೆ ನೂರು ವರ್ಷ ಆಗಿದೆ, ನಾನು ಹೀಗಾಗಿ ಬೂಟನ್ನ ನೆಕ್ತಾ ಇದ್ದೀನಿ, ಬೂಟಿಗೆ ಚುಮ್ಮ ಕೊಡ್ತಾ ಇದ್ದೀನಿ ಅಂತ ಹೇಳಿ ವಿಡಿಯೋ ಹರಿಬಿಟ್ಟಿದ್ದಾರೆ. ಆರ್ ಜಿ ನಗರದಲ್ಲಿ ಎಫ್ I R ಆಗಿದೆ. ಆದ್ರೂ ಅಲ್ಲಿಯ ಪೊಲೀಸ್ ಅಧಿಕಾರಿ ರೆಹಮಾನ್, ಕುಬೇರ್ ರೆಹಮಾನ್ ಇವ್ರಿಗೆ ಟಚ್ ಮಾಡ್ತಾ ಇಲ್ಲ. ಯಾಕೆ? ಆ ವ್ಯಕ್ತಿ ಮುಸ್ಲಿಂ ಇದ್ದಾನೆ, ಎಸ್ ಡಿ ಪಿ ಐ ಪಕ್ಷದ ಸ್ಪೋಕ್ಸ್ ಮ್ಯಾನ್ ಇದ್ದಾನೆ ಅಂತ ಹೇಳಿ. ಆದ್ರೆ ಮೊನ್ನೆ ಅಂಬಿಗರ ಚೌಡಯ್ಯನವರ ಪುತ್ಥಳಿಗೆ ಅವಮಾನ ಆಗಿದೆ ಅಂತ ನಮ್ಮ ಕಾರ್ಯಕರ್ತರು ಹೋರಾಟ ಮಾಡಿದ್ರೆ ಠಾಣೆಗೆ ಕರೆಸಿ ಬಡಿಗೆ ತಗೊಂಡು ಹೊಡಿತೀನಿ ನಿನಗೆ, ನಿನ್ನ ದೊಡ್ಡ ಲೀಡರ್ ಆಗ್ಬೇಕಂದೀಯ ಅಂತ ಹೇಳಿ ಕಾಂಗ್ರೆಸ್ನವ್ರ ಮಾತು ಕೇಳಿ ನಮ್ಮ ಯುವಕರಿಗೆ ಅಂಜಿಸಿದ್ದಾರೆ ಆ ಕುಬೇರ್. ಇದು ಅತ್ಯಂತ ಖಂಡನೀಯವಾಗಿದೆ. ಶಾಂತಿ ಇವತ್ತು ನಮ್ಮಿಂದ ಕದಡ್ತಾ ಇಲ್ಲ, ಶಾಂತಿ ಇಂಥವರಿಂದ ಕದಡ್ತಾ ಇದೆ.
ಅಶಾಂತಿಯ ಮಾತುಗಳು ಇವತ್ತು ಸಚಿವರಾಡ್ತಾ ಇದ್ದಾರೆ. ಇದಕ್ಕೆ ಇಲ್ಲಿಯ ಕರ್ನಾಟಕದ ಮುಖ್ಯಮಂತ್ರಿಗಳು ನಿರ್ಬಂಧ ಇರಬೇಕು. ಬಾಯ್ಕಟ್ ಆರ್ ಎಸ್ ಎಸ್ ಅಲ್ಲ, ಬಾಯ್ಕಟ್ ಮಂತ್ರಿಗಳು ಅಂತ ಹೇಳಿ ನೀವು ಫರ್ಮಾನ ಹೊರಡಿಸ್ಬೇಕು. ಮಂತ್ರಿ ನಿಮ್ಮ ಮಂತ್ರಿಗಳು ಬಾಯಿ ಮುಚ್ಕೊಂಡಿದ್ರೆ ರಾಜ್ಯ ಬಹಳ ಶಾಂತವಾಗಿರುತ್ತೆ. ರಾಜ್ಯ ಅಶಾಂತಿ ಆಗ್ಬೇಕಾದ್ರೆ ನಿಮ್ಮ ಮಂತ್ರಿಗಳಿಂದಲೇನೆ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇವತ್ತು ನೋಡಿ, ಸರ್ಕಾರಿ ಶಾಲೆಯಲ್ಲಿ ನಾವು ಆರ್ ಎಸ್ ಎಸ್ ಚಟುವಟಿಕೆ ಮಾಡಕ್ ಬಿಡೋದಿಲ್ಲ ಅಂತ ಹೇಳ್ತಾರೆ. ನಿಮ್ಮ ಸರ್ಕಾರಿ ಶಾಲೆಯ ದುಸ್ಥಿತಿ ಏನಾಗಿದೆ ನೋಡ್ರಿ ಖರ್ಗೆ ಅವರೇ, ವಾಡಿಗೆ ಹೋಗ್ರಿ, ಶಾಲೆ ರಜೆ ಇದೆ ಅಂದ ಮಾತ್ರಕ್ಕೆ ಪ್ರಾಣ ಹಾನಿ ಆಗಿಲ್ಲ. ಅಕಸ್ಮಾತ್ ಶಾಲೆ ಇತ್ತು ಅಂದ್ರೆ ಶಿಕ್ಷಕರು ಮಕ್ಕಳ ಪ್ರಾಣಹಾನಿ ಆಗ್ತಿತ್ತು, ಅದಕ್ಕೆ ನೇರ ಹೊಣೆ ನೀವೇ ಆಗ್ತಿದ್ರಿ. ಇಂತಹ ದುಸ್ಥಿತಿಯನ್ನ ಇಟ್ಕೊಂಡು ನಿಮ್ಮ ಕ್ಷೇತ್ರ ನಿಮ್ಮ ಅಭಿವೃದ್ಧಿ ಮಾಡೋದು ಬಿಟ್ಟು ಎ ಐ ಸಂಸ್ಥೆಯನ್ನ ಕರ್ನಾಟಕದಿಂದ ವಿಶಾಖಪಟ್ಟಣಕ್ಕೆ ಬಿಟ್ಕೊಟ್ರಿ. ಮೂವತ್ತು ಸಾವಿರ ನಲವತ್ತು ಸಾವಿರ ಕನ್ನಡಿಗ ಯುವಕರ ಉದ್ಯೋಗ ವಂಚಿತರನ್ನಾಗಿ ನೀವು ಮಾಡಿದಿರಿ. ಅಭಿವೃದ್ಧಿಯ ಮಾತುಗಳನ್ನ ಆಡದೆ ನೀವು ಈ ರೀತಿಯ ದ್ವೇಷದ ಮಾತುಗಳನ್ನ ಆಡ್ತಾ ಹೋಗ್ತಾ ಇದ್ರಿ. ಯಾರು ಸರ್ಕಾರಿ ನೌಕರರು ಸಂಘದ ಚಟುವಟಿಕೆಗೆ ಹೋಗಿದ್ದಾರೆ ಅವರನ್ನ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳ್ತಿದ್ದೀರಿ. ನಿಮ್ಮ ಪ್ರತಿಯೊಂದು ಇಲಾಖೆಯ ಆ ಪಂಚಾಯತ್ ರಾಜ್ ಇಲಾಖೆಯ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಕೋಟ್ಯಾಂತರ ರೂಪಾಯಿ ಲೂಟಿ ಆಗ್ತಾ ಇದೆ. ನೂರಾರು ಕೇಸ್ಗಳು ನಿಮ್ಮ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಕೊಳಿತಾ ಇದ್ದಾವೆ. ಅದನ್ನು ತನಿಖೆ ಮಾಡಿಸಿ ಭ್ರಷ್ಟ ಪಿ ಡಿ ಒಗಳನ್ನ ಸಸ್ಪೆಂಡ್ ಮಾಡಿಸಿ ಹೊರತು ಸಂಘದ ಚಟುವಟಿಕೆ ದೇಶಭಕ್ತಿ ಸಂಘಟನೆಯಲ್ಲಿ ತೊಡಗುವವರಲ್ಲ ತೊಡಗುವವರನ್ನಲ್ಲ ಅನ್ನುವಂಥದ್ದನ್ನ ನಾನು ಈಗ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇತ್ತೀಚೆಗೆ ಕಲಬುರಗಿಯ ನಿವಾಸಿಗಳು ಮೈಸೂರಕ್ಕೆ ವ್ಯಾಪಾರಕ್ಕೆ ಹೋದಂತಹ ಸಂದರ್ಭದಲ್ಲಿ ಒಂದು ಬಾಲಕಿಯ ಮೇಲೆ ಅತ್ಯಾಚಾರ ಆಗಿದೆ ಮತ್ತು ಕೊಲೆ ಆಗಿದೆ. ಅದನ್ನ ಖಂಡಿಸುವ ಭರದಲ್ಲಿ ಇಲ್ಲಿಯ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಎ ವಿ ಹೊಸ್ಮನಿ ಅನ್ನುವಂಥವರು ವಿಡಿಯೋ ಮಾಡ್ತಾ ಮಾಡ್ತಾ ಆ ಸಂತ್ರಸ್ತೆಯ ಹೆಸರನ್ನ ಹೇಳಿದ್ದಾರೆ, ಆ ಬಾಲಕಿಯ ಹೆಸರನ್ನ ಹೇಳಿದ್ದಾರೆ. ಇದು B N S section seventy three ಮತ್ತು ಟ್ವೆಂಟಿ ತ್ರೀ ಅಡಿಯಲ್ಲಿ ಅಪರಾಧ ಇದು. ಇದು ಪ್ರೂವ್ ಆದರೆ ಎರಡು ವರ್ಷಗಳ ಕಾಲ ಶಿಕ್ಷೆ ಆಗುವಂತಹ ಕೇಸ್ ಇದೆ. ಇದರ ವಿರುದ್ಧ ನಾವು ಬ್ರಹ್ಮಪುರ ಠಾಣೆಗೆ ದೂರು ಕೊಟ್ಟಿದ್ದೀವಿ ಮತ್ತು ಕನಿಜಾ ಫಾತಿಮಾ ಅವರ ಸುಪುತ್ರರ ವಿರುದ್ಧನೂ ಕೂಡ ದೂರು ಕೊಟ್ಟಿದ್ದೀವಿ. ಹೋರಾಟ ಮಾಡಿ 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 ನಿನ್ನೆ ಎ ಬಿ ಹೊಸಮನಿ ಅವರ ಮೇಲೆ ಪೋಕ್ಸೋ ಸೆವೆಂಟಿ ತ್ರೀ ಸೆಕ್ಷನ್ ಅಡಿಯಲ್ಲಿ ನಾವು ಕೇಸನ್ನ ದಾಖಲು ಮಾಡಿದ್ದೀವಿ. ಈ ವ್ಯಕ್ತಿಯನ್ನ ಕೂಡಲೇ ಪೊಲೀಸ್ ಇಲಾಖೆ ಬಂಧಿಸಬೇಕು ಮತ್ತು ಉತ್ತರದ ಶಾಸಕಿ ಕನಿಜಾ ಫಾತಿಮಾ ಅವರ ಮೇಲೂ ಕೂಡ ಎಫ್ I R ಆಗಬೇಕು ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತಾ ಇದ್ದೇನೆ.
ಈ ಎ ಬಿ ಹೊಸಮನಿಯವ್ರ ಮೇಲೆ ಯಾವ ಕಾರಣಕ್ಕಾಗಿ ಇದೊಂದು ಕೇಸ್ ಮಾಡಿದ್ರು?
ಅಲ್ಲ, ಆ ಯುವತಿಯ ಹೆಸರನ್ನ ತೆಗೆದುಕೊಂಡಿದ್ದು, ಬಾಲಕಿ ಹೆಸರನ್ನ.
ಏನು ವಿಷಯ?
ಆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಯಾರು ಸಂತ್ರಸ್ತರಾಗಿರ್ತಾರೆ, ಅತ್ಯಾಚಾರಕ್ಕೆ ಒಳಪಟ್ಟಿರ್ತಾರೆ, ಅವರ ಹೆಸರನ್ನ ಪಬ್ಲಿಷ್ ಮಾಡಬಾರ್ದು ಅನ್ನುವಂಥದ್ದಿದೆ. ಅದು ಎಲ್ಲರಿಗೂ ಕೂಡ ಅನ್ವಯ ಆಗುತ್ತೆ. ಆದ್ರೆ ಇವರು ಕಾನೂನು ಬಲ್ಲವರು ಮತ್ತು ಅಂಬೇಡ್ಕರ್ ಪ್ರಶಸ್ತಿ ತೆಗೆದುಕೊಂಡಂತವರೇ ಆ ಯುವತಿಯ ಬಾಲಕಿಯ ಹೆಸರನ್ನ ತೆಗೆದುಕೊಂಡು ಅಪರಾಧಿ ಸ್ಥಾನ, ಆರೋಪಿ ಸ್ಥಾನದಲ್ಲಿ ನಿಂತ್ಕೊಂಡಿದ್ದಾರೆ. ಮತ್ತು ಇವರ ಚಟುವಟಿಕೆ ಸುಳ್ಳು ಸುಳ್ಳು ಕೇಸ್ ಮಾಡುವಂತದ್ದು. ನನ್ನ ಮೇಲೇನೆ ಇವರು ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕಿದರು. ಆದರೆ ದೇವರು ಇವತ್ತು ಸರಿಯಾಗಿ ಬಲೆ ಹೆಣೆದು ಆ ವ್ಯಕ್ತಿಯನ್ನ ಆ ಪೋಕ್ಸೋ ಕೇಸ್ನಲ್ಲಿ ಸಿಗಾಕ್ಸಿದಾನೆ. ಇದೇ ಸತ್ಯಮೇವ ಜಯತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.